ಹಲ್ಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತ ಈ ಸಮಯಕ್ಕಾಗಿ ನಾನು ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನ. ನೀವು ಬಹುಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ, ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಭೂಮಿಯಲ್ಲಿ ಚಲಿಸುವ ಎಲ್ಲಾ ಜೀವಿಗಳ ಮೇಲೆಯೂ ದೊರೆತನ ಮಾಡಿರಿ ಅಂದನು. ದೇವರ ವಾಕ್ಯದಲ್ಲಿ ನಾವು ಗಮನಿಸುವಂತರಾಗಿದ್ದೇವೆ, ದೇವರು ಆದಾಮನನ್ನ ಹವ್ವಳನ್ನ ಒಂದು ಉದ್ದೇಶದೊಂದಿಗೆ ಉಂಟು ಮಾಡಿದನು. ದೇವರು ತನ್ನ ಆಲೋಚನೆಯನ್ನ, ತನ್ನ ಚಿತ್ತವನ್ನ ಪೂರೈಸಿಕೊಳ್ಳೋದಕ್ಕೋಸ್ಕರವಾಗಿ ದೇವರು ಆದಾಮ ಹವ್ವಳನ್ನ ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು. ಪ್ರಿಯರೇ, ಈ ಒಂದು ದೇವರ ಉದ್ದೇಶವನ್ನು ಹಾಳು ಮಾಡೋದಕ್ಕಾಗಿ ಸೈತಾನನು ದೇವರಿಗೂ ಮನುಷ್ಯರಿಗೂ ಮಧ್ಯದಲ್ಲಿ ಪ್ರವೇಶಿಸುವನಾಗಿದ್ದಾನೆ. ಹವ್ವಳನ್ನ ಶೋಧಿಸುತ್ತಾನೆ, ಪಾಪದಲ್ಲಿ ಬೀಳುವಂತೆ ಮಾಡುತ್ತಾನೆ. ಹವ್ವಳು ಹೋಗಿ ಆದಾಮನನ್ನು ಪಾಪದಲ್ಲಿ ಬೀಳುವಂತೆ ಮಾಡುತ್ತಾಳೆ. ಪ್ರಿಯರೇ, ಹೀಗೆ ದೇವರೊಂದು ಮಹಿಮೆಯನ್ನ, ಪ್ರಸನ್ನತೆಯನ್ನ ಅವರು ಕಳೆದುಕೊಂಡಂತವರಾಗಿದ್ದರು. ದೇವರಿಂದ ದೊಡ್ಡ ಆಶೀರ್ವಾದಗಳನ್ನ ಪಡೆದುಕೊಂಡಂತಹ ಅವರು ದೇವರ ವಾಕ್ಯಗಳ ಪ್ರಕಾರವಾಗಿ ಎಲ್ಲದರ ಮೇಲೆ ದೊರೆತನ ಮಾಡಲಿಕ್ಕೆ ಅಧಿಕಾರವನ್ನು ಕೊಟ್ಟಾಗ ಅವರ ಅವಿಧೇಯತೆಯಿಂದ, ಅವರ ಪಾಪದಿಂದ ದೇವರ ಉದ್ದೇಶವನ್ನ ಅವರು ಕಳೆದುಕೊಂಡರು. ಪ್ರಿಯ ದೇವ ಜನರೇ, ನಾವು ದೇವರಿಗೆ ವಿರುದ್ಧವಾಗಿ ಪಾಪವನ್ನು ಮಾಡುವಾಗ ದೇವರ ಉದ್ದೇಶವನ್ನು ಕಳೆದುಕೊಳ್ಳುತ್ತೇವೆ. ದೇವರಿಗೆ ವಿರುದ್ಧವಾಗಿ ತಪ್ಪುಗಳನ್ನು ಮಾಡುವಾಗ ದೇವರ ಚಿತ್ತವನ್ನು ನಾವು ಕಳೆದುಕೊಳ್ಳುತ್ತೇವೆ. ದೇವರಿಗೆ ವಿರುದ್ಧವಾಗಿ ಅವಿಧೇಯರಾಗುವಾಗ ನಮ್ಮ ಆಶೀರ್ವಾದಗಳನ್ನ ನಾವು ಕಳೆದುಕೊಳ್ಳುವಂತರಾಗಿದ್ದೇವೆ. ಪ್ರಿಯರೇ, ಇವತ್ತು ನಮ್ಮ ಜೀವನದಲ್ಲಿ ಸೈತಾನನು ಅನೇಕ ವಿರುದ್ಧವಾಗಿ ಹೋರಾಡುವಂತ ಕಾರಣವೇನಂತ ಹೇಳಿದ್ರೆ, ದೇವರ ಪ್ರೀತಿಯಿಂದ ನಮ್ಮನ್ನ ಬೇರ್ಪಡಿಸಬೇಕೆಂಬುದು ಅವನ ಒಂದು ಪ್ರಯಾಸವಾಗಿದೆ. ಆದರೆ ಪೌಲನು ಹೇಳುವಂತನಾಗಿದ್ದಾನೆ, ದೇವರ ಪ್ರೀತಿಯಿಂದ ನಮ್ಮನ್ನು ಯಾವುದು ಕೂಡ ಅಗಲಿಸಲಿಕ್ಕೆ ಸಾಧ್ಯವಿಲ್ಲ. ಆದರೆ ನಾವು ಎಲ್ಲ ಪಾಪಗಳನ್ನ, ಶೋಧನೆಗಳನ್ನ ಜಯಿಸುವಾಗ ಮಾತ್ರವೇ ದೇವರ ಒಂದು ಆಶೀರ್ವಾದದಲ್ಲಿ ನಾವು ನಿಲ್ಲಲಿಕ್ಕೆ ಸಾಧ್ಯವಾಗುವಂತದ್ದಾಗಿದೆ. ಪ್ರಿಯರೇ, ಆದಾಮ ಹವ್ವಳು ದೇವರ ಮಾತನ್ನು ಕೇಳದೆ ಅವಿಧೇಯರಾದರು. ಸೌಲನು ಇಸ್ರಾಯೇಲರಿಗೆ ಮೊಟ್ಟ ಮೊದಲ ಅರಸನಾಗಿ ಆರಿಸಲ್ಪಟ್ಟಾಗ ದೇವರಿಂದ ಅಭಿಷೇಕಿಸಲ್ಪಟ್ಟು ಆಶೀರ್ವದಿಸಲ್ಪಟ್ಟು ದೇವರ ಕೃಪೆಯಿಂದ ಅವನು ನಡೆಸಲ್ಪಡುವಾಗ ಅವನು ದೇವರಿಗೆ ವಿರುದ್ಧವಾಗಿ ಪಾಪವನ್ನು ಮಾಡಿದ. ದೇವರಿಗೆ ಅವಿಧೇಯನಾದಾಗ ಅವನ ಸ್ಥಾನವನ್ನ, ಅವನ ಮಾನವನ್ನ, ಅವನ ಗೌರವವನ್ನ, ಆತನ ಅಧಿಕಾರವನ್ನ ಎಲ್ಲವನ್ನು ಕೂಡ ಕಳೆದುಕೊಳ್ಳುವುದಕ್ಕೆ ಸಾಧ್ಯವಾಯಿತು. ಪ್ರಿಯರೇ, ಇವತ್ತು ನಾವು ದೇವರಿಗೆ ವಿರುದ್ಧವಾಗಿ ಹೋಗುವಾಗ ನಮಗೆ ದೇವರು ಕೊಟ್ಟಂತಹ ಆ ಗೌರವ, ಸ್ಥಾನ, ಮಾನವನ್ನು ಕಳೆದುಕೊಂಡು ಸಮಾಧಾನ ಇಲ್ಲದವರಾಗಿ, ಸಮಾಧಾನಕ್ಕಾಗಿ ತವಕ ಪಡುತ್ತಾ, ಸಮಾಧಾನಕ್ಕಾಗಿ ಹುಡುಕುತ್ತಾ, ಎಲ್ಲಿ ಹೋದ್ರೂ ಸಮಾಧಾನ ಸಿಕ್ಕದೆ ನಾವು ಲೋಕದಲ್ಲಿ ಅನೇಕ ವಿಷಯಗಳಲ್ಲಿ ಬಿದ್ದು ಹೋಗುವಂತರಾಗಿದ್ದೇವೆ. ಪ್ರಿಯರೇ, ಇದೆಲ್ಲದಕ್ಕೆ ಕಾರಣ ದೇವರ ಉದ್ದೇಶವನ್ನ, ದೇವರ ಚಿತ್ತವನ್ನ ತಿಳಿದುಕೊಳ್ಳದೆ ಇರುವಂಥದ್ದು ಅಥವಾ ದೇವರ ಉದ್ದೇಶಕ್ಕೆ ವಿರುದ್ಧವಾಗಿ ನಾವು ಹೋಗುವಂಥದ್ದು. ಪ್ರಿಯ ದೇವ ಜನರೇ, ದೇವರು ನಿಮ್ಮನ್ನ ಕರೆದಂತ ಉದ್ದೇಶ, ನಿಮ್ಮನ್ನ ಆರಿಸಿಕೊಂಡಂತ ಉದ್ದೇಶ ತನ್ನ ಚಿತ್ತವನ್ನ ನೆರವೇರಿಸುವಂತದ್ದಾಗಿದೆ. ಪ್ರಿಯರೇ, ಇವತ್ತು ಯಾವ ವಿಷಯಗಳಲ್ಲಿ ನೀವು ಬಿದ್ದು ಹೋಗಿದ್ದೀರೋ, ದೇವರ ಉದ್ದೇಶಕ್ಕೆ ವಿರುದ್ಧವಾಗಿ ನೀವು ಹೋಗುತ್ತಿದ್ದೀರೋ, ದೇವರ ಚಿತ್ತವನ್ನ ಅರಿತುಕೊಳ್ಳದೆ ನೀವು ಹೋಗುತ್ತಿದ್ದೀರೋ, ಅಥವಾ ನಿಮ್ಮ ಹೋರಾಟ, ನಿಮ್ಮ ಕಷ್ಟಗಳಲ್ಲಿ ಸಿಲುಕಿಕೊಂಡು ದೇವರ ಕಾರ್ಯಗಳನ್ನ ಎದುರು ನೋಡದೆ ಇರುವಂತಹ ಸ್ಥಿತಿಗಳಲ್ಲಿ ನೀವಿರುವುದಾದರೆ ದೇವರ ಮಾತನ್ನು ಕೇಳಿರಿ, ನಿಮ್ಮ ಕಿವಿಗಳನ್ನು ತೆರೆಯಿರಿ, ನಿಮ್ಮ ಹೃದಯಗಳನ್ನು ತೆರೆಯಿರಿ. ಕರ್ತನೆ ಅಪ್ಪ ಯೇಸುವೇ, ನನ್ನ ಪಾಪಗಳನ್ನು ಕ್ಷಮಿಸು, ನನ್ನ ತಪ್ಪುಗಳನ್ನು ಕ್ಷಮಿಸು, ನನ್ನ ಅವಿಧೇಯತೆಯನ್ನು ಕ್ಷಮಿಸು, ನಿನ್ನ ಚಿತ್ತದಂತೆ ನಡೆಯುವ ಹಾಗೆ ನನ್ನ ನಡೆಸು ಎಂಬುದಾಗಿ ಬೇಡಿಕೊಳ್ಳುವಾಗ ಆತನು ದಯೆಯುಳ್ಳವನು, ಕನಿಕರವುಳ್ಳವನು, ಕೃಪೆಯುಳ್ಳವನಾಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿ ತಿರುಗಿ ತನ್ನ ಉದ್ದೇಶವನ್ನ ನಮ್ಮ ಜೀವಿತದಲ್ಲಿ ನೆರವೇರಿಸಲಿಕ್ಕೆ ಬಯಸುವನಾಗಿದ್ದಾನೆ. ಪ್ರಿಯರೇ, ನಾವು ದೇವರ ಕಡೆ ತಿರುಗಿಕೊಳ್ಳುವಾಗ ದೇವರು ತನ್ನ ಚಿತ್ತವನ್ನ, ತನ್ನ ಕಾರ್ಯಗಳನ್ನ ನಮ್ಮ ಜೀವಿತದಲ್ಲಿ ಮಾಡುವುದು ಮಾತ್ರವಲ್ಲದೆ ನಮ್ಮನ್ನ ಈ ಲೋಕದಲ್ಲಿ ಒಂದು ಸಾಕ್ಷಿಯಾಗಿ ನಿಲ್ಲಿಸಬೇಕೆಂಬುದನ್ನ ದೇವರು ಬಯಸುವಂತನಾಗಿದ್ದಾನೆ. ಪ್ರಿಯರೇ, ನಮ್ಮ ವಿರುದ್ಧವಾಗಿ ಬರುವಂತಹ ಪ್ರತಿ ಶೋಧನೆಗಳನ್ನ ಪ್ರಾರ್ಥನೆಯಿಂದ, ನಂಬಿಕೆಯಿಂದ, ದೇವರ ವಾಕ್ಯದಿಂದ ಜಯಿಸಿ ಮುಂದೆ ಸಾಗುವಾಗ ದೇವರ ಉದ್ದೇಶವನ್ನ ನಾವು ಈ ಲೋಕದಲ್ಲಿ ನೆರವೇರಿಸಲಿಕ್ಕೆ ಸಾಧ್ಯವಾಗುವಂತದ್ದಾಗಿದೆ. ಪ್ರಿಯರೇ, ನಿಮ್ಮ ಎಲ್ಲ ಪರಿಸ್ಥಿತಿಗಳಲ್ಲಿ ದೇವರನ್ನು ಒಪ್ಪಿಸಿಕೊಡಿರಿ, ದೇವರ ಮಾತಿಗೆ ವಿಧೇಯರಾಗಿರಿ, ನಂಬಿಕೆ ಇಡಿರಿ. ಆತನ ಚಿತ್ತವನ್ನು ಪೂರೈಸುವುದಕ್ಕಾಗಿ ಸ್ವಾಮಿ ನನ್ನನ್ನು ಉಪಯೋಗಿಸು, ನನ್ನ ನಡೆಸು, ನನ್ನ ಕೃಪೆಯಲ್ಲಿ ನಿಲ್ಲಿಸು ಎಂಬುದಾಗಿ ಬೇಡಿಕೊಳ್ಳುವಾಗ ದೇವರು ತನ್ನ ಕಾರ್ಯಗಳನ್ನ ನಮ್ಮ ಜೀವಿತದಲ್ಲಿ ಮಾಡುವನಾಗಿದ್ದಾನೆ. ಪ್ರಿಯರೇ, ಆ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡಬೇಕೆಂಬುದನ್ನ ನೀವು ಬಯಸುತ್ತೀರಾ? ಹಾಗಾದರೆ ದೇವರ ವಾಕ್ಯಗಳನ್ನು ಕೇಳಿರಿ, ವಾಕ್ಯಕ್ಕೆ ಒಳಪಡಿರಿ, ನಂಬಿಕೆಯಿಂದ ಮುಂದೆ ಸಾಗಿರಿ. ಪ್ರಾರ್ಥಿಸುವಂತರಾಗಿ ನಾ ಪ್ರಿಯರೇ. ಪರಿಶುದ್ಧನಾದ ದೇವರೇ, ಕರ್ತನೆಪ್ಪ, ನಿನ್ನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನೆ, ಆದಾಮ ಹವ್ವಳಿಗೆ ನೀನು ಕೊಟ್ಟಂತಹ ದೊಡ್ಡ ಅಧಿಕಾರ ಕರ್ತನೆ ಪಾಪದ ನಿಮಿತ್ತವಾಗಿ ಅವರು ಕಳೆದುಕೊಂಡಂತವರಾಗಿದ್ದರು. ಎರಡನೇ ಆದಾಮನಾಗಿ ನೀನು ಬಂದು ಕಲ್ವಾರಿ ಶಿಲುಬೆ ಮೇಲೆ ಪ್ರಾಣ ಕೊಡೋದ್ರ ಮುಖಾಂತರವಾಗಿ ಕರ್ತನೆ ನಿನ್ನ ಉದ್ದೇಶವನ್ನ ನಮ್ಮ ಜೀವಿತದಲ್ಲಿ ನೆರವೇರಿಸಲಿಕ್ಕೆ ನೀನು ಬಯಸುವನಾಗಿದ್ದಿ. ಕರ್ತನೆಯಪ್ಪ, ನಮ್ಮನ್ನು ಸಂಪೂರ್ಣವಾಗಿ ನಿನ್ನ ಕರದಲ್ಲಿ ಒಪ್ಪಿಸಿಕೊಡುತ್ತಾ ನಿನ್ನ ಚಿತ್ತವನ್ನ, ನಿನ್ನ ಉದ್ದೇಶವನ್ನ ನೆರವೇರಿಸುವುದಕ್ಕಾಗಿ ನಾವು ಪ್ರಯಾಸ ಪಡುವಂತೆ ನಿನ್ನ ಕೃಪೆಯಲ್ಲಿ ನಮ್ಮನ್ನು ನಡೆಸಿಕೊಡಬೇಕಾಗಿ ನಾನು ಬೇಡಿಕೊಳ್ಳುತ್ತೇನೆ. ದೇವರ ವಾಕ್ಯವನ್ನು ಕೇಳಿದಂತಹ ಪ್ರತಿಯೊಬ್ಬರನ್ನ, ಪ್ರತಿ ಕುಟುಂಬಗಳನ್ನ ನೀನು ಹೇರಳವಾಗಿ ಆಶೀರ್ವದಿಸು, ನಿನ್ನ ಉದ್ದೇಶದಂತೆ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೆನ್. ದೇವರ ಉದ್ದೇಶದಂತೆ, ದೇವರ ಚಿತ್ತದಂತೆ ನಡೆಯಲಿಕ್ಕೆ ದೇವರಾತ್ಮನು ನಿಮ್ಮನ್ನು ನಡೆಸಲಿ, ದೇವರು ನಿಮ್ಮನ್ನು ಬಲಪಡಿಸಲಿ. Praise Lord.